ಅಸುರರ ಗುರುಗಳಾದ ಶುಕ್ರಾಚಾರ್ಯರು ರಕ್ತಸಿಕ್ತ ಯುದ್ಧಭೂಮಿಯ ಮಧ್ಯದಲ್ಲಿ ಕುಳಿತಿದ್ದರು. ಅಂತ್ಯವಿಲ್ಲದ ಯುದ್ಧಗಳ ಚಕ್ರದಲ್ಲಿ ಸಾವಿನ ಕೂಗುಗಳು ಅವರ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಮತ್ತೊಮ್ಮೆ ಸತ್ತವರನ್ನು ಬದುಕಿಸಲು ಸಂಜೀವಿನಿ ಮಂತ್ರವನ್ನು ಪಠಿಸಲು ಅವರು ಸಿದ್ಧರಾದರು. ಅವರ ನೆನಪುಗಳು ಗತಕಾಲಕ್ಕೆ ಜಾರಿದವು. ಯುದ್ಧಕ್ಕೆ ಮುಂಚೆ ಹೆಮ್ಮೆಯಿಂದ ನಿಂತಿದ್ದ ಅಸುರ ರಾಜ ವಜ್ರದಂತನ ದೃಶ್ಯವನ್ನು ಅವರು ನೆನಪಿಸಿಕೊಂಡರು. ಗುರುದೇವ, ನಿಮ್ಮ ಬಳಿ ಸಂಜೀವಿನಿ ಇರುವವರೆಗೂ ಸಾವು ನಮ್ಮನ್ನು ಮುಟ್ಟಲಾರದು, ಅವನು ಗರ್ಜಿಸಿದ. ಶುಕ್ರಾಚಾರ್ಯರು ವಜ್ರದಂತನಿಗೆ ಎಚ್ಚರಿಕೆ ನೀಡಿದ್ದರು. ಸಂಜೀವಿನಿ ಜೀವವನ್ನು ಮರಳಿ ನೀಡಬಲ್ಲದು, ಆದರೆ ಅಧರ್ಮದ ಪರಿಣಾಮಗಳನ್ನು ತಡೆಯಲಾರದು. ಈ ಯುದ್ಧ ಅನವಶ್ಯಕ. ಆದರೆ ವಜ್ರದಂತ ಕೇಳಲಿಲ್ಲ. ಯುದ್ಧ ಪ್ರಾರಂಭವಾಯಿತು. ದೇವತೆಗಳ ದಾಳಿಯಿಂದ ಅಸುರರು ಕೊಲ್ಲಲ್ಪಟ್ಟರು. ಅವರ ಹೆಂಡತಿಯರ ಕಣ್ಣೀರು ಶುಕ್ರಾಚಾರ್ಯರ ಆಶ್ರಮವನ್ನು ತೋಯಿಸಿತು. ಈಗ ಯುದ್ಧಭೂಮಿಯಲ್ಲಿ ಶುಕ್ರಾಚಾರ್ಯರು ತಮ್ಮ ಕಮಂಡಲದಿಂದ ಪವಿತ್ರ ನೀರನ್ನು ಚಿಮುಕಿಸಿದರು. ಸಂಜೀವಿನಿ ಮಂತ್ರದ ಶಕ್ತಿಯು ಮೃತದೇಹಗಳಿಗೆ ಹರಿಯಿತು. ಕಣ್ಣುಗಳು ತೆರೆದವು. ಗಾಯಗಳು ವಾಸಿಯಾದವು. ವಜ್ರದಂತ ಸೇರಿದಂತೆ ಸತ್ತ ಅಸುರರು ಮತ್ತೆ ಎದ್ದು ನಿಂತರು. ಅವರ ಮುಖದಲ್ಲಿ ಆಶ್ಚರ್ಯವಿರಲಿಲ್ಲ, ಕೇವಲ ಯುದ್ಧದ ಅಮಲು ಮಾತ್ರ ಇತ್ತು. ಮತ್ತೆ ಯುದ್ಧಕ್ಕೆ! ವಜ್ರದಂತ ಕೂಗಿದ. ಪುನರುಜ್ಜೀವನಗೊಂಡ ಅಸುರರು ಜಯಘೋಷ ಮಾಡಿದರು. ಶುಕ್ರಾಚಾರ್ಯರು ಮೌನವಾಗಿ ನೋಡುತ್ತಾ ನಿಂತರು. ಅವರು ಜೀವವನ್ನು ನೀಡಿದರು, ಆದರೆ ಅವರು ಅದರಿಂದ ಏನನ್ನೂ ಕಲಿಯಲಿಲ್ಲ. ಆಗ ಶುಕ್ರಾಚಾರ್ಯರಿಗೆ ತಮ್ಮ ಧರ್ಮಸಂಕಟ ಅರಿವಾಯಿತು. ಅಸುರರನ್ನು ರಕ್ಷಿಸುವುದು ಅವರ ಕರ್ತವ್ಯವೇ, ಅಥವಾ ಈ ಅಂತ್ಯವಿಲ್ಲದ ಹಿಂಸೆಯ ಚಕ್ರವನ್ನು ಕೊನೆಗೊಳಿಸುವುದೇ? ಸಂಜೀವಿನಿ ವರವೇ ಅಥವಾ ಶಾಪವೇ? ಅವರು ವಜ್ರದಂತನನ್ನು ನೋಡಿದರು. ಆ ರಾಜನ ಕಣ್ಣುಗಳಲ್ಲಿ ಅಧಿಕಾರದ ದುರಾಸೆ ಮಾತ್ರ ಇತ್ತು. ಧರ್ಮದ ಬಗ್ಗೆ ಯಾವುದೇ ಚಿಂತೆಯಿರಲಿಲ್ಲ. ಈ ಚಕ್ರ ಮುಂದುವರಿದರೆ ಬ್ರಹ್ಮಾಂಡವೇ ನಾಶವಾಗುತ್ತದೆ. ಶುಕ್ರಾಚಾರ್ಯರು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡರು. ಮುಂದಿನ ಬಾರಿ ದೇವತೆಗಳು ಗೆದ್ದಾಗ ಅವರು ಸಂಜೀವಿನಿಯನ್ನು ಬಳಸುವುದಿಲ್ಲ. ಕೆಲವೊಮ್ಮೆ ವಿನಾಶದಿಂದಲೇ ಹೊಸ ಸೃಷ್ಟಿ ಉಂಟಾಗುತ್ತದೆ. ಧರ್ಮವನ್ನು ಎತ್ತಿ ಹಿಡಿಯಲು ಕೆಲವು ತ್ಯಾಗಗಳು ಅವಶ್ಯಕ. ಅದೇ ಗುರುವಿನ ನಿಜವಾದ ಕರ್ತವ್ಯವಾಗಿತ್ತು.